ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಭಗವಂತ ಅಷ್ಟೈಶ್ವರ್ಯ ಕರುಣಿಸಲಿ, ಸಕಲವೂ ಸನ್ಮಂಗಳವಾಗಲಿ ಅಂತ ಮುಕ್ಕೋಟಿ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ ಮೇಷರಾಶಿಯವರ ಗುಣಲಕ್ಷಣಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. 100% ಮೇಷರಾಶಿಯವರು ಹೀಗೆ ಇರ್ತಾರೆ, ಇವರ ಬದುಕು ಹೀಗೆ ಇರುತ್ತೆ. ಈ ವಿಡಿಯೋ ನೋಡಿದ್ರೆ ನಿಮಗೂ ಕೂಡ ಹೌದಲ್ವಾ ಅಂತ ಅನ್ನಿಸಿಯೇ ಅನಿಸುತ್ತೆ. ಇನ್ನು ಮೇಷರಾಶಿಯವರ ಗುಣಲಕ್ಷಣಗಳನ್ನು ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ದ್ವಾದಶ ರಾಶಿಗಳಲ್ಲಿ ಅಂದರೆ 12 ರಾಶಿಗಳ ಪೈಕಿ ಮೊದಲ ರಾಶಿಯೇ ಮೇಷರಾಶಿ. ಬಹಳ ಸರಳವಾಗಿ ಹೇಳಬೇಕು ಅಂದರೆ ಉತ್ಸಾಹ, ಭಾವೋದ್ರೇಕ ಹಾಗೂ ಹುಮ್ಮಸ್ಸು ಮೇಷರಾಶಿಯನ್ನು ಪ್ರತಿನಿಧಿಸುತ್ತೆ. ಸಾಮಾನ್ಯವಾಗಿ ಮೇಷರಾಶಿಯಲ್ಲಿ ಜನಿಸಿದವರು ಉದ್ದನೆ ಮುಖ, ಉದ್ದವಾದ ಕತ್ತು, ಕಂದು ಬಣ್ಣದ ಕಣ್ಣುಗಳನ್ನು ಹೊಂದಿರ್ತಾರೆ. ಮಧ್ಯಮ ಎತ್ತರದ ವ್ಯಕ್ತಿಗಳು ಇವರಾಗಿರ್ತಾರೆ. ಹಣೆ ಮತ್ತು ಮುಖದಲ್ಲಿ ಕೆಲವು ಕಲೆಗಳು, ಗುರುತುಗಳು ಉಳಿದಿರುತ್ತೆ. ರಾಶಿ ಚಕ್ರದಲ್ಲಿ ಮೊದಲ ರಾಶಿಯವರಾದ ಮೇಷರಾಶಿಯವರು ಅವರ ಜೀವನದ ಎಲ್ಲ ಸಂದರ್ಭ, ಕ್ಷಣ ಹಾಗೂ ಎಲ್ಲ ವಿಚಾರ ಅಥವಾ ಏನೇ ಆಗಲಿ ಮೊದಲು ನಾವಿರಬೇಕು ಅಂತ ಬಯಸ್ತಾರೆ. ಎಲ್ಲೇ ಆದರೂ ತಮ್ಮದೊಂದು ಸ್ಥಾನ ಗಳಿಸಿಯೇ ತೀರ್ತಾರೆ. ಮೇಷರಾಶಿಯವರು ಅತ್ಯಂತ ಧೈರ್ಯಶಾಲಿಗಳು. ಆಕರ್ಷಕ ವ್ಯಕ್ತಿತ್ವ ಇವರದ್ದು. ಶ್ರೇಷ್ಠ ನಾಯಕರಾಗ್ತಾರೆ. ಜನ ತಮ್ಮನ್ನು ಅನುಸರಿಸಬೇಕು, ಅಂದರೆ ಫಾಲೋ ಮಾಡಬೇಕು ಅಂತ ಬಯಸ್ತಾರೆ. ಸಮಯ ಮತ್ತು ಹಣ ಎರಡೂ ವಿಚಾರದಲ್ಲೂ ಉದಾರವಾದ ಗುಣ ಇವರದ್ದು. ಈ ಗುಣ ಎಲ್ಲರಿಗೂ ಇಷ್ಟವಾಗುತ್ತೆ. ಸ್ನೇಹದಿಂದ ಎಲ್ಲರನ್ನ ಮಾತನಾಡಿಸ್ತಾರೆ ಮತ್ತು ಗೌರವ ಕೊಡ್ತಾರೆ. ಕೆಲವು ವಿಚಾರಗಳಲ್ಲಿ ಬುದ್ಧಿವಂತರಾಗಿರ್ತಾರೆ. ಯಾವುದೇ ವಿಚಾರವನ್ನು ಹೇಳುವಾಗ ಬುದ್ಧಿವಂತಿಕೆ ಪ್ರದರ್ಶಿಸೋ ಗುಣ ಇವರದ್ದು. ಯಾವಾಗಲೂ ಹಸನ್ಮುಖಿಗಳಾಗಿರ್ತಾರೆ. ಆದರೆ ಮಾತು ಕಮ್ಮಿ, ಹಿತಮಿತ ಮಾತು. ಮಾತನಾಡುವಾಗ ಬುದ್ಧಿವಂತಿಕೆಯಿಂದ ಮಾತನಾಡ್ತಾರೆ. ಇವರಿಗೆ ಪ್ರಯಾಣ ಅಂದರೆ ತುಂಬ ಇಷ್ಟ. ಆಗಾಗ ಸ್ಥಳ ಬದಲಾವಣೆ ಬಯಸ್ತಾ ಇರ್ತಾರೆ. ಮೊದಲೇ ಹೇಳಿದಂತೆ ಕೆಲವು ವಿಚಾರಗಳಲ್ಲಿ ಮಾತ್ರ ಬುದ್ಧಿವಂತರು. ಸೀಮಿತ ಬುದ್ಧಿವಂತಿಕೆ ಇರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಬೇರೆಯವರ ಮಾರ್ಗದರ್ಶನ, ನಿರ್ದೇಶನ ಹೊಂದಲು ಬಯಸ್ತಾರೆ. ಇನ್ನು ಸಮಾಜ ಸೇವೆಗೆ ತಮ್ಮ ಸಮಯ ಮೀಸಲಿಡ್ತಾರೆ. ಸಾಹಸ ಕೆಲಸಗಳು ಅಚ್ಚುಮೆಚ್ಚು. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೆ ಏನೇ ಅಡೆತಡೆ ಬಂದರೂ ಹಿಂದೇಟು ಹಾಕೋ ಪ್ರಶ್ನೆಯೇ ಇಲ್ಲ. ಹೊಸತನ್ನ ಅನ್ವೇಷಿಸಲು, ಕಂಡುಹಿಡಿಯೋದಕ್ಕೆ ಬಹಳ ಇಷ್ಟಪಡ್ತಾರೆ. ವಿಶೇಷ ಸಾಮರ್ಥ್ಯ ಏನಂದ್ರೆ ಒಂದೇ ಸಮಯದಲ್ಲಿ ಅನೇಕ ಕೆಲಸಗಳನ್ನು ಕೈಗೊಳ್ಳೋ ಶಕ್ತಿ, ಪ್ರತಿಭೆ ಮೇಷರಾಶಿಯವರಿಗಿದೆ. ಅಷ್ಟೇ ಅಲ್ಲ, ಎಲ್ಲರಿಗಿಂತ ಮೊದಲು ಕೆಲಸ ಮುಗಿಸೋದ್ರಲ್ಲಿ ಈ ರಾಶಿಯವರು ಬಹಳ ನಿಸ್ಸೀಮರು, ಜಾಣರು. ಇನ್ನು ಪ್ರೀತಿ ಪಾತ್ರರಿಗೆ ಇವರು ಬಹಳ ನಿಷ್ಠರಾಗಿರ್ತಾರೆ. ಅತ್ಯಂತ ಪ್ರಾಮಾಣಿಕರಾಗಿರೋದ್ರಿಂದ ಇವರನ್ನ ಖಂಡಿತವಾಗ್ಲೂ ನಂಬಬಹುದು.
ಇವರ ದೌರ್ಬಲ್ಯಗಳೇನು ಅಂತ ಹೇಳಿದ್ರೆ ಬೇಗ ಕೋಪ ಮಾಡಿಕೊಳ್ಳೋದು, ಆಕ್ರಮಣಶೀಲತೆ, ಕೆಲವೊಮ್ಮೆ ಅತಿರೇಕದ ವರ್ತನೆ. ಸ್ವಲ್ಪ ಸಮಯದ ನಂತರ ಪಶ್ಚಾತ್ತಾಪ ಪಡ್ತಾರೆ, ಅವರೇ ಕ್ಷಮೆ ಕೇಳ್ಕೊಂಡು ಬರ್ತಾರೆ. ಸಂಬಂಧಗಳನ್ನು ಉಳಿಸ್ಕೊಳ್ಳೋದಕ್ಕೆ ಯಾವುದೇ ಹಿಂಜರಿಕೆ, ಅಹಂ ತೋರಿಸೋದಿಲ್ಲ. ಭಾವನೆಗಳನ್ನು ನಿಯಂತ್ರಿಸಿಕೊಳ್ಳೋದೇ ಇವರಿಗೆ ದೊಡ್ಡ ಸವಾಲು. ಯಾವುದು ಉಪಯೋಗವಿಲ್ಲ ಅನ್ಸುತ್ತೋ ಅದನ್ನ ಅಲ್ಲೇ ಬಿಟ್ಬಿಡ್ತಾರೆ. ನೀವು ಮೇಷರಾಶಿಯವರಾಗಿದ್ದರೆ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹೇಳಿರೋ ವಿಷಯಗಳು ಸತ್ಯ ಅನ್ಸಿದ್ರೆ ಕಾಮೆಂಟ್ ಮಾಡಿ. ಮೇಷರಾಶಿಯ ನಿಮ್ಮ ಸ್ನೇಹಿತರು, ಕುಟುಂಬದವರು, ಸಂಬಂಧಿಕರಿಗೆ ಈ ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಶುಭವಾಗಲಿ.